ಚಿನ್ನರಾಯ ಸ್ವಾಮಿ ಮತ್ತೆ ಕೃಷ್ಣ ಬೇರೆ ಕೂಡ ಅಂದ್ರೆ ಅವನ್ ಟೀಮ್ ಮಾಡಿದ್ರು ಅನ್ನೋ ಅಂತ ಆರೋಗ್ಯಗಳಲ್ಲಿ ನಮ್ಮ ನಿಮ್ಮ ಬಗ್ಗೆ ಹೇಳಿದಪ್ಪ ಯಪ್ಪಾ ಅವ್ನು ಏನೋ ಕೇಸು ಅವನು ಮಾತಾಡ್ತಿದ್ರು ಅವನು ಎಲ್ಲ ಅವನಿಗೇನು ಬೇಕಾದ್ರು ಮಾತಾಡ್ತಾರ ಮಾತಾಡ್ತಿದ್ರು ನನಗೆ ನಿಮ್ ಬಗ್ಗೆ ನನಗೆ ಭಾಳ ಅನುಕಂಪ ಆಗ್ತಾ ಇದೆ ನೀವೆಲ್ಲ ಬಹಳ ವಿದ್ಯಾವಂತ ಇದ್ದೀರಿ ಪ್ರಜ್ಞಾ ಹೊಂದಿದ್ದೀರಿ ನಿಮ್ಮ ಚಾನಲ್ಗಳಲ್ಲಿ ನಿಮ್ಮ ಪೇಪರ್ಗಳಲ್ಲಿ ಎಲ್ಲ ನಿಮಗೆಲ್ಲ ಒಂದು ಇಮೇಜ್ ಭಾಳ ಮುಖ್ಯ ಯಾರ್ಯಾರೋ ಏನೇನೋ ಆಗ್ತಾರೆ ಅಂತ ಅಷ್ಟೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಇಮೇಜ್ ಏನಾಗಬೇಕು ಏನಾದರೂ ಸತ್ಯ ಏನಾದ್ರು ಇದೆಯಾ ಇಲ್ಲ ಈಗ ನಾನು ನಿಮ್ಮ ಮಾಧ್ಯಮದವ್ರಿಗೆ ಯಾರೋ ಒಬ್ಬ ಹೇಳ್ಬಿಡ್ತಾನಪ್ಪ ನಿಮ್ಮ ಮಾಧ್ಯಮಕ್ಕೆ ನೂರು ಕೋಟಿ ಕೊಟ್ಬಿಟ್ಟಿದ್ದಾನೆ ಹಾಕ್ಬೇಡ ಅಂತ ನೀವು ಹಾಕೋಕೆ ಆಗ್ತದೆ ಅದನ್ನು ಏನೋ ಒಂದು ಬ್ಲೇಮ್ ಬೇರೆ ಇರ್ಬೇಕಲ್ಲ ಅದಕ್ಕೆ ನಾನು ಅವನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ನೀವು ನಿಮ್ಮ ಇಷ್ಟು ದೊಡ್ಡ ರೆಪ್ಯುಟೇಷನ್ ಇರುವಂತ ಮೀಡಿಯಾ ಆರ್ ಫೇಲಿಂಗ್ ಈ ವಿಚಾರದಲ್ಲಿ ಅಂತ ನನಗೆ ಬಾಯಿ ಬೇಜಾರಾಗ್ತದೆ ಫ್ರಂಟ್ ಪೇಜಲ್ಲಿ ನ್ಯೂಸ್ ತಗೊಂಡಿದಿರ ಕೆಲವರು ಆಮೇಲೆ ದೊಡ್ಡ ನ್ಯೂಸ್ ಏನೋ ಬಾಂಬ್ ಸಿಡಿಸ್ಬೇಕು ಅಂತ ಹೇಳ್ತಾ ಇದೀರ ತಲೆ ಕೆಟ್ಟವ್ರು ಹಾಸ್ಪಿಟ್ಲಿಗೆ ನೀವು ಈ ತರ ಮಾಡ್ಕೊಂಡು ನನಗೆ ಅವನ ಬಗ್ಗೆ ನನ್ಕೊಂಬಾ ನಿಮ್ಮ ಬಗ್ಗೆ ನನ್ಗೆ ಬಹಳ ಬೇಜಾರಾಗ್ತದೆ ಏನಾಗಿದೆ ನಿಮ್ಮ ಚೀಫ್ ಎಡಿಟರ್ ಮೀಡಿಯಾಗಳಲ್ಲಿ ಯಾಕೆ ಈ ರೀತಿ ಆ ನಾವು ಗಂಭೀರವಾಗಿ ತಗೊಳ್ಳೋದಕ್ಕೆ ಕಾರಣ ನಿಮ್ಮ ಒಂದು ಮಾತುಕತೆ ಒಂದು ಇದಾಗಿರ್ಬೋದು ನೀವು ಆ ವ್ಯಕ್ತಿನ ಒಂದು ಸ್ವಲ್ಪ ಯಾರು ಇಲ್ಲ ಅಂದ್ಬಿಟ್ಟು ನೀವು ಮಾತಾಡಿದೆ ಮಾತಾಡಿಲ್ಲ ನಾನು ನಾಡಸ್ಬೇಕು ನಾನೊಬ್ಬ ನೂರು ಜನ ಅಪ್ರೋಚ್ ಮಾಡ್ತಾರೆ ಒಳ್ಳೆಯವರು ಮಾಡ್ತಾರೆ ಕೆಟ್ಟವರು ಬರ್ತಾರೆ ಇನ್ನೊಂದು ಇರ್ತಾರೆ ಪಬ್ಲಿಕ್ ಫಿಗರ್ ನನ್ನ ಹತ್ರ ಬರ್ತಾರೆ ನಾನು ಬರ್ತೀನಿ ಹತ್ರ ಮಾತಾಡ್ತೀನಿ ಅನ್ನೋನ್ನ ನಾನು ಇಲ್ಲ ಅಂತ ಹೇಳ್ತಾರೆ ಏನು ತಿಂತಕ್ಕೆ ಬರ್ತಾರೋ ನನಗೆ ಗೊತ್ತಿಲ್ಲ ಎಲ್ಲರೂ ಬರ್ತಾಯಿರ್ತಾರೆ ನನ್ನ ಹತ್ರ ನೀವು ಬರ್ತಾ ಇರ್ತೀರಿ ನೀವು ಮೀಡಿಯಾ ಒಂದು ಇಟ್ಕೊಂಡು ಬರ್ತೀರಿ ಒರಿಜಿನಲ್ ಮೀಡಿಯಾನ ಡೂಪ್ಲಿಕೇಟ್ ಮೀಡಿಯಾ ಯಾರು ಗೊತ್ತು ನನಗೆ ಈಗ ಯಾವುದೋ ಒಂದು ಪಬ್ಲಿಕ್ ಟಿ ವಿ ಅಂತ ಇಟ್ಕೊಳ್ತೀರೋ ಪಿ ಟಿ ಅಂತ ಇಟ್ಕೊಳ್ತೀರೋ ಟಿ ವಿ ನೈನ್ ಅಂತ ಇಟ್ಕೊಳ್ತಿರೋ ಇಟ್ಕೊಬಂದು ಬಂದರೆ ನೀವು ಟಿ ವಿ ನೈನ್ ರಿಪೋರ್ಟ್ರು ಒರಿಜಿನಲ್ ರಿಪೋರ್ಟ್ರು ಡೂಪ್ಲಿಕೇಟ್ ರಿಪೋರ್ಟ್ರು ಬಿಜೆಪಿ ಕಾರ್ಯಕರ್ತರು ಪಿ ಕಾರ್ಯಕರ್ತರು ದಳ್ ಕಾರ್ಯಕತ್ರ ನಮ್ಗೆ ಹೆಂಗ್ ಗೊತ್ತಾಗಬೇಕು ಅದನ್ನ ಮಾಡಿಸ್ಬೇಕಾ ಸರ್ ಜನ ಬರ್ತಾರೆ ಈಗ ಇಷ್ಟೆಲ್ಲ ಜನ ಬರ್ತಾರೆ ನಾನು ಎಲ್ಲಾರ್ನು ಈಗ ಸ್ಕ್ಯಾನ್ ಮಾಡ್ಕೊಂಡ್ ಕುತ್ಕೊಳ್ಳೋಣ ಇಲ್ಲ ಆ ರೀತಿ ಅಂತ ಏನಾದ್ರು ಮಾಧ್ಯಮ ಇವ್ರಿಗೆ ಹೇಳಿದ್ರೆ ಆ ತರ ಮಾಡಿದ್ರೆ ಒಳ್ಳೇನೋ ಅಂತ ಯಾಕಂದ್ರೆ ಯಾರ್ ನಕ್ಲಿ ಯಾರ ಅನ್ನೋದೇ ಗೊತ್ತಾಗಲ್ಲ ಸರ್ ನನಗೆ ಅದು ಯಾರು ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ಅಲ್ಲಿ ನನಗೆ ಹಿಡಿತಾವ್ರು ನನಗೆ ಪಿ ಟಿ ಪಿ ಯಾವುದೋ ಒಂದ್ ಚಾನಲ್ ಅಲ್ಲಿ ಹಿಡಿತಾವ್ರೆ ಹಿಂದೆ ಮುಂದಿದೆ ಮುಂದೆ ಮುಂದಿದೆ

ಅಲ್ಲಿ ಮೂರ್ನಾಕ್ ಇಲ್ಲ ಒಬ್ಬನೇ ರಿಪೋರ್ಟ್ ಕೆಲಸ ಕೊಟ್ಬಿಟ್ಟವ್ರೆ ನಂಗೆ ಗೊತ್ತಿರೋ ಸಂಬಳಕ್ಕೆ ಕಡಿಮೆ ಸಂಬಳಕ್ಕೆ ಒಬ್ಬನೇ ಎಲ್ಲಾ ಚಾನಲ್ ನಡೆಸ್ತಾವ್ರೆ ನಿಮ್ಮ ಜೊತೆ ಮಾತನಾಡಿದ ಯಾರ ನಮ್ಮ ಬಂದು ಪಾಲಿಟಿಷನ್ ಅಂದ ಮೇಲೆ ನಮ್ಮ ಸ್ಟೇಟಸ್ಗೆ ನನ್ನ ಪೊಸಿಷನ್ಗೆ ಸಾವಿರಾರು ಜನ ಬಂದು ಭೇಟಿ ಮಾಡ್ತಾರೆ ಯಾರು ಬರ್ತಾರೋ ಅವ್ರು ಯಾವ ಉದ್ದಲ್ಲಿ ಯಾವ ಯಾವ ನಾನು ಏನು ತಪ್ಪು ಮಾತಾಡಿಲ್ಲ ಮಾಡಕ್ ಹೋಗಿಲ್ಲ ತಲೆನೂ ಕೆಡ್ಸ್ಕೊಳಕ್ ಹೋಗಿಲ್ಲ ನನ್ಗೆ ಬೇರೆ ಬೇಕಾದಷ್ಟು ಟೈಮ್ ಇದೆ ನನಗೆ ಬೇರೆ ಬೇರೆ ಸರ್ ನೀವು ಜವಾಬ್ದಾರಿಯುತ್ತ ಸ್ಥಾನದಲ್ಲಿರೋ ಮೇಲೆ ಈ ತರ ಆಪಾದನೆ ಮಾಡ್ತಾನೆ ಅಂದ್ಮೇಲೆ ಅದನ್ನ ಏನಾದ್ರು ತನಿಖೆ ಅಥವಾ ಅಂದ ಮೇಲೆ ಮನ ನಷ್ಟ ಮುಕ್ತದ್ದಮೆ ಆತರ ನೋಡಪ್ಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ಕೆಲವರಿಗೆ ಮಾರ್ಕೆಟ್ ನೀವು ಬರೀತೀರಾ ನೀವು ಹಾಕ್ತೀರಾ ಅದಕ್ಕೆ ಉಪಯೋಗಿಸ್ಕೊಳ್ತಾರೆ ಅದಕ್ಕೆ ನಾನು ಯಾಕೆ ತರಕೊಳ್ತಾರೆ